Karnataka ರಾಜ್ಯ ರಚನೆಯಾಗಿ ಸುಮಾರು 74 ವರ್ಷ ಆಯಿತು. ಈ ಒಂದು ಸಂದರ್ಭದಲ್ಲಿ ವಿಶಾಲ್ Karnataka ರಚನೆ ಆದಮೇಲೆ 30 ವರ್ಷ ಆದ್ರೂ ನಮ್ಮ ಕಲ್ಯಾಣ Karnataka ಅತ್ಯಂತ ಹಿಂದುಳಿದ ಸ್ಥಾನದಲ್ಲಿತ್ತು. ದೇವರಾಜ ಅರಸು ಅವ್ರ ನಂತರ ಗುಂಡೂರಾವ್ ಬಂದಾಗ, ಏನು ಗುಂಡೂರಾವ್ ಮುಖ್ಯಮಂತ್ರಿ ಇದ್ದರು, ಆ ಸಂದರ್ಭದಲ್ಲಿ ನಮ್ಮ ಒಂದು ಕಲ್ಯಾಣ Karnataka ದಲ್ಲಿ ನಮ್ಮ ಭಾಗದ ಅಭಿವೃದ್ಧಿ ಆಗಬೇಕು, ನಾವು ರಾಜ್ಯದಲ್ಲಿ ಅತ್ಯಂತ ಹಿಂದುಳಿದವರು ಇದ್ದೀವಿ, ಈ ಅಂಕಿಅಂಶಗಳು ನಿಮ್ಮ ಎದುರು ಇಡ್ತಾ ಇದ್ದೀವಿ ಅಂದಾಗ ಗುಂಡೂರಾವ್ ಸಾಹೇಬರು ಸ್ಪಂದನೆ ಮಾಡಿ ಧರಮ್ ಸಿಂಗ್ ಅವರ ಅಧ್ಯಕ್ಷತೆಯಲ್ಲಿ ಒಂದು ಧರಮ್ ಸಿಂಗ್ ಸಮಿತಿ ಅಂತ ರಚನೆ ಮಾಡಿದರು. ಆ ಧರಮ್ ಸಿಂಗ್ ಸಮಿತಿ ಉದ್ದೇಶ ಏನಂದ್ರೆ, ಭಾರತ ದೇಶದ ಕಲ್ಯಾಣ Karnataka ಅಂದ್ರೆ ಹಿಂದಕ್ಕಿಂತ ಹೈದರಾಬಾದ್ Karnataka ಏನಿತ್ತು ಹಿಂದುಳಿದ ಪ್ರದೇಶ, ಆ ನಮ್ಮ ಒಂದು ಭಾಗ ಮುಂದೆ ಬರಬೇಕಾದ್ರೆ ಬೇರೆ ಬೇರೆ ಜಾರ್ಖಂಡು, ಸುಂದರ್ಬನ್ನು, ಕಚ್ಚು, ಮರಾಠವಾಡ, ವಿದರ್ಭ ಈ ಏರಿಯಾದ ಯಾವ ರೀತಿ ಡೆವಲಪ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಕಡೆ ಯಾವ ರೀತಿ ಡೆವಲಪ್ಮೆಂಟ್ ಯೋಜನೆ ಹಾಕೊಂಡ್ರ, ಆ ಪ್ರಕಾರ ಇಲ್ಲಿನೂ ಒಂದು ವಿಶೇಷವಾದಿ ಅಭಿವೃದ್ಧಿ ಮಾಡಬೇಕು, ಸ್ಪೆಷಲ್ ಡೆವಲಪ್ಮೆಂಟ್ ಬೋರ್ಡ್ ಮಾಡಬೇಕು ಅಂಥೇಳಿ ಒಂದು ವರದಿ ತೊಗೊಂಡು ಬರ್ರಿ ಅಂದಾಗ ಧರಮ್ ಸಿಂಗ್ ಅವರು ದೇಶ ತುಂಬ ಎಲ್ಲ ಸುತ್ತಾಡಿ ಒಂದು ವರದಿ ತಯಾರು ಮಾಡಿ, ಆ ಒಂದು ವರದಿ 1982ರಲ್ಲಿ kalburgi ಯಲ್ಲಿ ಒಂದು ಕ್ಯಾಬಿನೆಟ್ ಮೀಟಿಂಗ್ ಆಗಿತ್ತು ಗುಂಡೂರಾವ್ ಅವರ ನೇತೃತ್ವದಾಗ, ಗುಂಡೂರಾವ್ ಮುಖ್ಯಮಂತ್ರಿ ಇದ್ದಾಗ. ಸನ್ಮಾನ್ಯ ಧರಮ್ ಸಿಂಗ್ ಅವ್ರ ವರದಿ ಅದೇನದಲ್ಲ ಆ ಕ್ಯಾಬಿನೆಟ್ದಲ್ಲಿ ಪಾಸ್ ಆಯಿತು. ಆ ವರದಿ ಪ್ರಕಾರ ಕಲ್ಯಾಣ Karnataka ದ ಅಭಿವೃದ್ಧಿಗೆ HKDB ಸ್ಥಾಪನೆ ಮಾಡಬೇಕು, ಹೈದರಾಬಾದ್ Karnataka ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಮಾಡಬೇಕಂತ ನಿರ್ಣಯ ಆಯಿತು. ಅದರ ಪ್ರಕಾರ ಆ ಮಂಡಳಿ ಸ್ಥಾಪನೆ ಏನದಲ್ಲ ಲೇಟ್ ಆಗಾಯಿತು. ಸನ್ಮಾನ್ಯ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಇದ್ದಾಗ 89-90ರಲ್ಲಿ ಸ್ಥಾಪನೆ ಆಯಿತು. ಅದು ಮುಖ್ಯಮಂತ್ರಿ ವೀರೇಂದ್ರ ಪಾಟೀಲ್ ಅವ್ರ ಇಚ್ಛಾಶಕ್ತಿಯಿಂದ 60 ಕೋಟಿ ಇಟ್ಟರು. ನಮ್ಮ ಮುಖ್ಯಮಂತ್ರಿಯವರು ಎಷ್ಟು ಇಂಟ್ರೆಸ್ಟ್ ತೊಗೊಂಡ್ರು, ಮುಂದಿನ ಮುಖ್ಯಮಂತ್ರಿಗಳು ತೊಗೊಲಿಲ್ಲ, ಅದರಿಂದ ಏನಾಗಲಿಲ್ಲ. ಮುಂದೆ ನಾವು ಹೋರಾಟ ಮಾಡಿದ್ವಿ. ಹೋರಾಟ ಮಾಡಿದ ಪ್ರಕಾರ SM ಕೃಷ್ಣವರ ಅವಧಿಯಲ್ಲಿ ನಂಜುಂಡಪ್ಪ ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಕೂಡಿಸಿದ್ರು, ಆಯೋಗ. ಆ ಆಯೋಗದ ಉದ್ದೇಶ ಏನಂದ್ರೆ Karnataka ದಾಗ 175 ತಾಲೂಕು ಅವ. ಈ 175 ತಾಲೂಕುಗಳದಾಗ ಅತ್ಯಂತ ಹಿಂದುಳಿದ ತಾಲೂಕುಗಳು ಎಷ್ಟವ, ಅತಿ ಹಿಂದುಳಿದ ಎಷ್ಟವ, ಹಿಂದುಳಿದ ಎಷ್ಟವ ಮತ್ತು ಮುಂದುವರೆದ ತಾಲೂಕು ಎಷ್ಟವ ಒಂದು ವರದಿ ಕೊಡಬೇಕು. ಆ ವರದಿ ಪ್ರಕಾರ ಏನದಲ್ಲ, ನಾವು ಅತ್ಯಂತ ಹಿಂದುಳಿದ, ಅತಿ ಹಿಂದುಳಿದ, ಹಿಂದುಳಿದ ತಾಲೂಕುಗಳಿಗೆ ಆದ್ಯತೆ ಮೇರೆಗೆ ಡೆವಲಪ್ ಮಾಡ್ಲಿಕ್ಕೆ ಅನುಕೂಲ ಆಗ್ತಂತ SM ಕೃಷ್ಣವ್ರು ಹೇಳಿದರು. ಅದ್ರ ಪ್ರಕಾರ ನಂಜುಂಡಪ್ಪ ಅವರು 2002ರ ವರದಿ ಕೊಟ್ಟರು. ಆ ವರದಿ ಪ್ರಕಾರ ಈಗ 33 ವರ್ಷ ಆದ್ರೂ ಆ ವರದಿ ಪ್ರಕಾರ ನಮ್ಮದು Karnataka, ಕಲ್ಯಾಣ Karnataka ಅಭಿವೃದ್ಧಿ ಆಗಿಲ್ಲ, ಪ್ರಾದೇಶಿಕ ಅಸಮತೋಲನೆ ನಿವಾರಣೆ ಆಗಿಲ್ಲ. ಅತ್ಯಂತ ಹಿಂದುಳಿದ ತಾಲೂಕುಗಳು ಅತ್ಯಂತ ಹಿಂದುಳಿದ ತಾಲೂಕುಗಳೇ ಅವ. ಗುಲ್ಬರ್ಗ ಜಿಲ್ಲೆಯಲ್ಲಿ ಅವಾಗ ಯಾದಗಿರಿನೂ ಇಲ್ಲೇ ಬರ್ತಿತ್ತು. 10 ಒಂದು ತಾಲೂಕದಲ್ಲಿ ಅತ್ಯಂತ ಹಿಂದುಳಿದ ತಾಲೂಕುಗಳು 9, ಅತಿ ಹಿಂದುಳಿದ ತಾಲೂಕು 1. ನಾ ಹೇಳ್ತಾ ಇದ್ದೀನಿ, ಕಲ್ಯಾಣ Karnataka ದೇನು 31 ತಾಲೂಕವಲ್ಲ, ಅದರಲ್ಲಿ ಕೇವಲ 3 ತಾಲೂಕು ಅಟ್ಟೆ ಮುಂದುವರೆದು 28 ಹಿಂದುಳಿದ ತಾಲೂಕು ಇದ್ದು. ಇದು ಉದಾಹರಣೆ ಹೇಳ್ತಾ ಇದ್ದೀನಿ. ಈಗ ಯಥಾಸ್ಥಿತಿ ಈಗೇನದ 50 ತಾಲೂಕು ಆದ್ರೆ ಭೀ ಹಾಗೆ ಅದ ಪರಿಸ್ಥಿತಿ. ಅದಕ್ಕೆ ಏನೂ ಆಗಿಲ್ಲ, ಚೂರು ಚಾರು ಆಗಿಲ್ಲ ಅಂತಿಲ್ಲ. ನಂಜುಂಡಪ್ಪ ವರದಿಗೆ ಸೀರಿಯಸ್ ತೊಗೊಂಡ್ರೆ ಆಗ್ತಿತ್ತು, ಸೀರಿಯಸ್ ತೊಗೊಂಡಿಲ್ಲ. BJP government ಇತ್ತು. BJP government ಇದ್ದಾಗ ಉದ್ದೇಶಪೂರ್ವಕವಾಗಿ ನಮ್ಮ IIT ಏನದಲ್ಲ ರಾಯಚೂರು ಸಿಗೋದೇನದಲ್ಲ ಧಾರವಾಡಕ್ಕೆ ಸ್ಥಳಾಂತರ ಆಯಿತು. ಈ ರೀತಿ ಸರ್ಕಾರಗಳೇನಪ್ಪ ಅಂದ್ರೆ ಮಲತಾಯಿ ಧೋರಣೆ ಮಾಡಿದ್ರು ವರದಿಗೆ. ಅದಕ್ಕೆ ನಾವು ಗೋವಿಂದರಾವ್ ಅವರ ಅಧ್ಯಕ್ಷತೆಯಲ್ಲಿ ಈಗ ಸಿದ್ದರಾಮಯ್ಯವರು ಒಂದು ಕಮಿಟಿ ಕೂಡ್ಸ್ಯಾರ, ಆಯೋಗ ಕೂಡ್ಸ್ಯಾರ. ನಂಜುಂಡಪ್ಪ ವರದಿ ಪ್ರಕಾರ ಏನು ಆಗ್ತಾ ಇಲ್ಲ, ಅದಕ್ಕೆ ಒಂದು ಹೊಸ ಒಂದು ಆಯೋಗ ಕೂಡಿಸ್ಬೇಕು. ಅದಕ್ಕೆ ಸನ್ಮಾನ್ಯ ಗೋವಿಂದರಾವ್ ಅವರು ಆರ್ಥಿಕ ತಜ್ಞರೇನಿದ್ದಾರ, Karnataka ರಾಜ್ಯದಲ್ಲಿ ಪರಿಣಿತ ಆರ್ಥಿಕ ತಜ್ಞರು, ಅವರ ಅಧ್ಯಕ್ಷತೆಯಲ್ಲಿ ಒಂದು ಕಮಿಟಿ ಕೂಡ್ಸ್ಯಾರ 6 ತಿಂಗಳು ಮೊದಲೇ. ಆ ಒಂದು ಆಯೋಗಕ್ಕೆ ಗೋವಿಂದರಾವ್ ಆಯೋಗ, ಗೋವಿಂದರಾವ್ ಕಮಿಟಿ ಅಂತಾರೆ. ಆ ಗೋವಿಂದರಾವ್ ಕಮಿಟಿ ಗುಲ್ಬರ್ಗಕ್ಕೆ ಏನದಲ್ಲ 7-8 ತಾರೀಕು 2 ದಿವಸ ಬರ್ತಾ ಇದ್ದಾರೆ. ತಜ್ಞರ ಜೊತೆ ಸಮಾಲೋಚನೆ ಮಾಡ್ತಾರೆ. ನಮ್ಮ ಗುಲ್ಬರ್ಗ ಕಲ್ಯಾಣ Karnataka ಏನೇನಾಗಬೇಕು, ನಂಜುಂಡ ವರದಿ ಪ್ರಕಾರ ಏನಾಗಿಲ್ಲ, ಈಗ ಏನಾಗಬೇಕು, ಏನೇನು ಸೂಚಕಗಳು ಬೇಕು ಅಂಥೇಳಿ ಎಲ್ಲರದ್ದು ಏನದಲ್ಲ ಅವ್ರು ಏನದಲ್ಲ ಮಾರ್ಗ ಸಲಹೆ ತಗೋತಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ, ನಮ್ಮ ಕಲ್ಯಾಣ Karnataka ಜನರಿಗೆ, kalburgi ಜನರಿಗೆ ನಾವು ಅತ್ಯಂತ ಹಿಂದುಳಿದ ಭಾಗದವರು ಅಂತ ಹಣೆಪಟ್ಟಿ ಕಟ್ಕೊಂಡವ್ರು ಇದ್ದೀವಿ. ಅತ್ಯಂತ ಹಿಂದುಳಿದವ್ರು ಅಂತ ಹೇಳ್ಕೊಳಕ್ಕೆ ನಾವು ನಾಚಿಕೆ ಪಡಬಾರ್ದು. ಬ್ಯಾಕ್ವರ್ಡ್ ಇದ್ದೀವಿ, ಬ್ಯಾಕ್ವರ್ಡ್ ಹೇಳ್ಕೊಳಕ್ಕೆ ಏನು ತಪ್ಪದ? ನಾವು ಹಿಂದುಳಿದೀವಿ ಹೇಳ್ಕೊಂಡಿಲ್ಲ ಅಂದ್ರೆ ನಾವು ನಮ್ಮ ಮುಂದೆ ಹೆಂಗೆ ತರ್ತಾರೆ ಅವರು? ಅದು ಭಾಳ ಮಂದಿ ಬ್ಯಾಕ್ವರ್ಡ್ ಅಂತ ಹೇಳ್ಕೊಂಬಲ್ಲ, ಹೇಳ್ಕೊಲ್ಲ ನಾಚ್ತಾರ ಅವರು. ಕೆಲವ್ರು ಏನಪ್ಪ ಅಂದ್ರೆ ದಲಿತ ಅಂತ ಹೇಳ್ಕೊಳಕ್ಕೆ ನಾಚ್ತಾರ.